MLC Rajendra ಹತ್ಯೆಯ ಯತ್ನ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ಕೂಡ ದಾಖಲಿಸಿಕೊಳ್ಳಲಾಗಿದೆ. ಐವರ ವಿರುದ್ಧ ಎಫ್ಐಆರ್ ಆಗಿದೆ. ಸೊ ತನಿಖೆಯನ್ನ ಪೊಲೀಸರು ಈಗ ಕೈಗೊಂಡಿದ್ದಾರೆ. ಸೊ ಹಾಗಾದ್ರೆ ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ, ಅದರ ಒಂದು ವರದಿ ನಿಮ್ಮ ಮುಂದೆ.
ರಾಜ್ಯ ರಾಜಕಾರಣದಲ್ಲಿ ತಲ್ಲಣ ಮೂಡಿಸಿರುವ ಹನಿಟ್ರ್ಯಾಪ್ ಹಾಗೂ ಎಂಎಲ್ಸಿ ಒಬ್ಬರ ಹತ್ಯೆ ವಿಚಾರ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇತ್ತ ಹನಿಟ್ರ್ಯಾಪ್ ಪ್ರಕರಣವನ್ನ ತನಿಖೆ ಮಾಡ್ತಾ ಇರೋ ಸಿಐಡಿ ಪೊಲೀಸರು ಬೆಂಗಳೂರಿನ ವಿವಿಧ ಕಡೆಗಳಲ್ಲಿ ಜಾಲಾಡ್ತಿದ್ದಾರೆ. ರಾಜೇಂದ್ರ ಹತ್ಯೆ ಸಂಬಂಧ ಪ್ರಕರಣ ದಾಖಲು ಮಾಡಿಕೊಂಡಿರೋ ಕ್ಯಾತಸಂದ್ರ ಪೊಲೀಸರು ಕೂಡ ಆರೋಪಿಗಳ ಹೆಡೆಮುರಿ ಕಟ್ಟೋಕೆ ಫೀಲ್ಡ್ಗಿಳಿದಿದ್ದಾರೆ. ಇನ್ನು ಎಂಎಲ್ಸಿ ರಾಜೇಂದ್ರ ಹತ್ಯೆಗೆ ಸಂಚಿನ ಸಂಬಂಧ ತುಮಕೂರಿನ ಕ್ಯಾತಸಂದ್ರ ಪೊಲೀಸ್ ಠಾಣೆಯಲ್ಲಿ ರಾಜೇಂದ್ರ ದೂರು ದಾಖಲು ಮಾಡಿದ್ದಾರೆ. ಮೊದಲೇ ಹೈಫೈ ಕೇಸ್ ಆಗಿರೋದ್ರಿಂದ ತುಮಕೂರು ಪೊಲೀಸರು ತನಿಖೆಯನ್ನ ತುಂಬಾ ಎಚ್ಚರಿಕೆಯಿಂದ ಮಾಡ್ತಾ ಇದ್ದಾರೆ. ಅಲ್ಲದೆ ಈ ಪ್ರಕರಣದ ತನಿಖೆಗಾಗಿ ಒಂದು ವಿಶೇಷ ತಂಡವನ್ನ ತುಮಕೂರು ಎಸ್ಪಿ ಅಶೋಕ್ ಕೆವಿ ರಚಿಸಿದ್ದಾರೆ. ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್, ಶಿರಾ ಗ್ರಾಮಾಂತರ inspector Raghavendra, Kyathasandra sub inspector Chetan Kumar ಸೇರಿದಂತೆ ಹಲವು ಸಿಬ್ಬಂದಿ ಈ ತಂಡದಲ್ಲಿದ್ದಾರೆ. ಈಗಾಗಲೇ ಆರೋಪಿಗಳ ಬೆನ್ನ ಹಿಂದೆ ಬಿದ್ದಿರೋ ಪೊಲೀಸರು ಪ್ರತಿಯೊಂದು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ತುಮಕೂರು ನಗರದ ಜೈಪುರ ನಿವಾಸಿ ರೌಡಿ ಶೀಟರ್ ಸೋಮನ ಹಿಂದೆ ಬಿದ್ದಿರೋ ಪೊಲೀಸರು ಅವನ ಹಿನ್ನೆಲೆ ಏನು, ಅವನಿಗೆ ಹಣ ಕೊಟ್ಟಿದ್ದು ಯಾರು, ಇದರ ಹಿಂದೆ ಯಾರ ಕೈವಾಡ ಇದೆ, ಈ ಪ್ರಕರಣದಲ್ಲಿ ಕಾಣದ ಮುಖಗಳು ಇವೆಯಾ ಎಂಬುದರ ಬಗ್ಗೆ ಕೂಲಂಕುಷವಾಗಿ ವಿಚಾರಿಸುತ್ತಿದ್ದಾರೆ. ಸೋಮನ ಸ್ನೇಹಿತರು, ಆತನ ಶಿಷ್ಯಂದಿರು ಹಾಗೂ ಹಳೆ ರೌಡಿ ಶೀಟರ್ಗಳೊಂದಿಗೆ ಸೋಮನ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ರಾಜೇಂದ್ರ ಕೊಟ್ಟಿರೋ ಆಡಿಯೋ ಬೆನ್ನತ್ತಿರೋ ಪೊಲೀಸರು ಎಲ್ಲಿ ಆಡಿಯೋ ಆಯ್ತು, ಯಾವ ಡಿವೈಸ್ನಲ್ಲಿ ಆಡಿಯೋ ಆಗಿದೆ, ಇದಾಗಿ ಎಷ್ಟು ದಿನಗಳು ಕಳೆದಿವೆ, ಹಾಗೆಯೇ ಇನ್ನುಳಿದ ರೌಡಿ ಶೀಟರ್ಗಳಾದ ಭರತ, ಅಮಿತ್, ಗೂಂಡಾ ಹಾಗೂ ಯತೀಶ್ ಎಂಬ ಆರೋಪಿಗಳ ಹಿನ್ನೆಲೆಯನ್ನ ಕೆದಕ್ತಿದ್ದಾರೆ. ಜೊತೆಗೆ ಇವರ ಕ್ರೈಮ್ ಹಿಸ್ಟರಿ ಸೇರಿದಂತೆ ಪ್ರಕರಣದಲ್ಲಿ ಉಲ್ಲೇಖ ಆಗಿರೋ ಹೊಸ ಕಾರು, ಶಸ್ತ್ರಾಸ್ತ್ರಗಳನ್ನ ಪತ್ತೆ ಮಾಡಿದ್ದಾರೆ. ಅಲ್ಲದೆ ಇವರನ್ನ ಪತ್ತೆ ಮಾಡೋಕೆ ನೇಮಿಸಿದ್ದ ವ್ಯಕ್ತಿಗಳ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ.
ಈಗಾಗಲೇ ಮಧುಗಿರಿ, ಕ್ಯಾತಸಂದ್ರ, ತುಮಕೂರು ನಗರದ ಶಿರಾಗೇಟ್, ಯಲ್ಲಾಪುರದಲ್ಲಿ ಪರಿಶೀಲನೆ ಪ್ರಾರಂಭ ಮಾಡಿದ್ದಾರೆ. ಹನಿಟ್ರ್ಯಾಪ್ ಆರೋಪದಿಂದ ಶುರುವಾದ ಪ್ರಕರಣ ಈಗ ಒಬ್ಬ ಸಚಿವರ ಪುತ್ರ, ಅದರಲ್ಲೂ ಹಾಲಿ ಎಂಎಲ್ಸಿಯನ್ನು ಮುಗಿಸೋಕೆ ತಂಡ ರಚನೆಯಾಗಿತ್ತು ಎಂಬ ವಿಚಾರವೇ ಕಾಮನ್ ಮ್ಯಾನ್ಗಳಿಗೆ ದಿಗಿಲು ಬಡಿಸ್ತಾ ಇದೆ. ಪ್ರಭಾವಿಗಳಿಗೆ ಹೀಗೆ ಆದರೆ ನಾಳೆ ಜನಸಾಮಾನ್ಯರ ಕತೆ ಏನು ಎಂಬುದು ಯಕ್ಷ ಪ್ರಶ್ನೆ. ಈ ಪ್ರಕರಣ ಇನ್ನು ಯಾವ ದಿಕ್ಕಿಗೆ ಹೋಗುತ್ತೋ, ಯಾರ್ಯಾರ ಬುಡಕ್ಕೆ ಬರುತ್ತೋ ಎಂಬುದನ್ನ ಕಾದು ನೋಡಬೇಕಿದೆ. T Yogesh, Zee Kannada News, Tumakuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.